ಹಾಯ್ ಫ್ರೆಂಡ್ಸ್, ಇವತ್ತು ಇದು ಸಂಡೇ ಬ್ಲಾಗು. ಸಂಡೇ ಬೆಳಗ್ಗೆನೇ ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆ ಮತ್ತು ಪೊಟ್ಯಾಟೊ ಪಲ್ಯ ಮಾಡೋಣ, ಮಸಾಲೆ ದೋಸೆ ಥರ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೆ. ಪೊಟ್ಯಾಟೊನ ಕಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಬೇಯೋಕ್ಕೆ ಸಾಲ್ಟು ಮತ್ತು ಅರಶಿನ ಹಾಕಿಟ್ಟಿದ್ದೆ. ನೀವು ಒಂದು ಕೆಲಸ ಮಾಡಿ, ದಯವಿಟ್ಟು ಯಾರನ್ನು ಪೊಟ್ಯಾಟೊನ ಉಂಡೆ ಉಂಡೆ ಆಗಿ ಬೇಯೋಕ್ಕಿಡಬೇಡಿ, ಯಾಕೆಂದರೆ ಒಳಗಡೆ ಅದು ಹಾಳಾಗಿದ್ರೆ ಗೊತ್ತಾಗಲ್ಲ. ಅದಕ್ಕೆ ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಬೇಯೋಕ್ಕಿಡಿ. ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಬಂದರೆ ಸಾಕು. ಅದು ಮೂರು ವಿಷಲ್ ಬರೋ ಅಷ್ಟರಲ್ಲಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂತ ತೊಗೊಂಡೆ. ತೆಂಗಿನಕಾಯಿ ತುರಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು, ಒಂದು ಇಡೀ ಅಷ್ಟು ಆಗೋಷ್ಟು ಕಡಲೆ. ಸೇಮ್ ಹೋಟೆಲ್ ಥರನೇ ಬರುತ್ತೆ. ಯಾವುದನ್ನು ಹುರ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಸ್ವಲ್ಪ ಸಾಲ್ಟು ಹಾಗೆ ಹಾಕ್ಕೊಳ್ಳಿ. ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಚಟ್ನಿ ಮಾಡ್ಕೊತಿದ್ದೀರಾ ಅದನ್ನು ನೋಡ್ಕೊಂಡು ಹುಣಸೆಹಣ್ಣು ಹಾಕ್ಕೊಳ್ಳಿ. ಅದು ನೀಟಾಗಿ ರುಬ್ಕೊಳ್ಳಿ. ನೀಟಾಗಿ ರುಬ್ಕೊಂಡ್ಬಿಟ್ಟು ನೋಡಿ, ತುಂಬ ನೈಸಾಗಿ ರುಬ್ಬೇಡಿ, ಅವಾಗ ಚ ಅದು ಅಷ್ಟೊಂದು ಟೇಸ್ಟ್ ಕೊಡೋಲ್ಲ. ಒಂದು ಮೀಡಿಯಮಲ್ಲಿ ತರಿ ತರಿ ಥರನೇ ಇರೋ ಥರ ರುಬ್ಕೊಳ್ಳಿ. ನೋಡಿ, ಇಲ್ಲಿ ಪೊಟ್ಯಾಟೊ ಬೆಂದಿದೆಯಾ ಏನು ಅಂತ ಚೆಕ್ ಮಾಡ್ತಾಯಿದ್ದೀನಿ. ಬೆಂದಿದೆ. ಪೊಟ್ಯಾಟೊನ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತು ಹಿಂಗು, ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಮತ್ತು ಒಂದು ಕಟ್ ಮಾಡಿದ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ನೋಡಿ ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಕೊಂಡು ಸ್ಮ್ಯಾಶ್ ಮಾಡಿದ ಪೊಟ್ಯಾಟೊ, ಅಂದರೆ ನಾನು ಫುಲ್ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಸ್ವಲ್ಪ ಪೊಟ್ಯಾಟೊ ಬಾಯಿಗೆ ಸಿಗ್ತಾಯಿದ್ರೆ ಇಷ್ಟ ಆಗುತ್ತೆ, ಬೇಕು ಅನ್ನೋರು ಅದೇ ಥರ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು. ಎರಡನ್ನೂ ಹೊಂದಿಸ್ತಿದ್ದೀನಿ ನೀಟಾಗಿ. ಸಾಲ್ಟ್ ಹಾಕ್ಕೊಂಡಿದ್ದೀವಲ್ಲ, ಹಂಗಾಗಿ ನೋಡಿಬಿಟ್ಟು ಸಾಲ್ಟ್ ಹಾಕಿ. ಇಲ್ಲಿ ಟರ್ಮರಿಕ್ ಆ್ಯಡ್ ಮಾಡ್ತಾ ಇಲ್ಲ, ನನಗೆ ವೈಟ್ ಕಲರ್ ಇದ್ರೇ ಪೊಟ್ಯಾಟೊ ಪಲ್ಯ ಇಷ್ಟ, ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಹಾಕಿದ್ದಷ್ಟೇ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಪೆಪ್ಪರು, ಕರ್ಬೇ ಸಾಂಬಾರು ಸೊಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ. ಸಾಂಬಾರು ಸೊಪ್ಪು ಇಲ್ಲಿ ನನ್ನ ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ, ಹಂಗಾಗಿ ಗೊತ್ತಾಗ್ತಿಲ್ಲ. ಸಾಂಬಾರು ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಪಲ್ಯ ಮಾಡೋಕ್ಕೆ ಬರಲ್ಲ, ಹಾಗಾಗ್ತಿದೆ ಹಿಂಗಾಗ್ತಿದೆ ಅನ್ನೋರು ನೋಡಿಕೊಂಡು ಒಂದು ಸತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ಮಾಡ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ದೋಸೆ ದೋಸೆ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ದೋಸೆ ಕೆಲವ್ರು ಏನು ಹೇಳ್ತಾರೆ ಅಂದರೆ ಹಂಚಲ್ಲಿ ಎದ್ದೇಳ್ತಿಲ್ಲ ಎದ್ದೇಳ್ತಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಯಾಕೆ ಎದ್ದೇಳ್ತಿಲ್ಲ ಅಂದರೆ ಅದು ಹಿಟ್ಟು ಸರಿಯಾಗಲಿಲ್ಲ ಅಂದರೆ ಅಥವಾ ಹಂಚು ಕಾವು ಜಾಸ್ತಿ ಬಂದಿದ್ದರೆ ಅದು ಎದ್ದೇಳ್ತಿರಲ್ಲ. ನೀವು ಒಂದು ಕೆಲಸ ಮಾಡಿ, ಒಂದು ಕಟ್ ಮಾಡಿದ ಈರುಳ್ಳಿನ ನೀಟಾಗಿ ತೊಗೊಂಡು ಹಂಚು ಕಾಯಕ್ಕೆ ಇಟ್ಬಿಟ್ಟು ನೀಟಾಗಿ ಉಜ್ಕೊಳ್ಳಿ ಹಂಚಿಗೆ. ಹಂಚಿಗೆ ಉಜ್ಜಿದಷ್ಟು ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ಒಂದು ಒಂದು ನಿಮಿಷ ಎರಡು ನಿಮಿಷ ಉಜ್ಜುತ್ತಾನೆ ಇರಿ. ಒಂದು ಸೆಕೆಂಡ್ ಬಿಡಿ, ಮತ್ತೆ ಉಜ್ಜಿ ಮತ್ತೆ ಉಜ್ಜಿ, ಅವಾಗ ನೀಟಾಗಿ ದೋಸೆ ಬರುತ್ತೆ. ಅವಾಗಂತೂ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನನ್ನ ಮಗಳು ಅದ್ರ ಮೇಲೆ ಮಸಾಲೆ ದೋಸೆ ಥರ ಹಾಕ್ಕೊಡು ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ನೋಡಿ ಪಲ್ಯನ ಅದ್ರ ಮೇಲೆ ಹಾಕ್ಬಿಟ್ಟು, ಅವಳಿಗೆ ಕೆಂಪು ಚಟ್ನಿ ಬೇಕಾಗಿತ್ತು, ಬಟ್ ನಾನು ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗೋದಿತ್ತು ಅಂತ ಹೇಳ್ಬಿಟ್ಟು ತೆಗೆದು ಸ್ವಲ್ಪ ಪಲ್ಯ ಮತ್ತು ಇದನ್ನು ಹಾಕ್ಬಿಟ್ಟು ಹಾಗೆ ಚಟ್ನಿನೂ ಹಾಕ್ಕೊಟ್ಬಿಟ್ಟು ತಿನ್ನು ಅಂತ ಹೇಳ್ಕೊಟ್ಟೆ. ಅವಳು ತಿಂತಾಯಿದ್ಲು. ಅವಳು ಖುಷಿಗೆ, ಅವಳಿಗೇನು ಗೊತ್ತಾ, ಯಾವುದೇ ಪಲ್ಯಕ್ಕಾಗಲಿ ಒಂದು ನಾನು ಈರುಳ್ಳಿ ಹಾಕ್ದೆ ಮಾಡಿಕೊಡ್ಬೇಕು. ಆದರೆ ನಾನು ಬಿಡ್ತಾ ಇಲ್ಲ ಇವಾಗ. ಮುಂಚೆ ಆದರೆ ಈರುಳ್ಳಿ ಹಾಕದೆ ಮಾಡಿಕೊಡ್ತಿದ್ರು ನಮ್ಮತ್ತೆ, ಬಟ್ ನನಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ, ಹಾಗಾಗಿ ನಾನು ಈರುಳ್ಳಿ ಹಾಕದೆ ಮಾಡಿಕೊಡಲ್ಲ. ಆಮೇಲೆ ನೋಡಿ, ಈರುಳ್ಳಿ ಉಜ್ಜುತ್ತಾ ಇದ್ದರೆ ನೀವು ದೋಸೆಗೆ ಈಗ ಎಣ್ಣೆ ಹಚ್ಚೋಕೆ ಅಂತ ಹೇಳ್ಬಿಟ್ಟು ಕೆಳಗಡೆಗೆ ಇದಿಟ್ಕೊಂಡಿರ್ತೀರ, ಅದ್ರ ಬದಲು ನೀವು ಈರುಳ್ಳಿನೇ ಉಜ್ಕೊಂಡ್ರೆ ಆಯಿತು. ದೋಸೆಗೆ ಎಣ್ಣೆ ಕೆಳಗಡೆಗೆ ಹಂಚಿಗೆ ಹಚ್ಚೋದೇನು ಬೇಡ, ಅದ್ರ ಬದಲು ಈರುಳ್ಳಿನ ಸಮಾಗಿ ಪದೇ ಪದೇ ಉಜ್ಕೊಂಡು ಉಜ್ಕೊಂಡು ದೋಸೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೇ ಒಂದು ದೋಸೆನೂ ಸಹಿತ ನನಗೆ ಯಾವತ್ತೂ ಅಂಟ್ಕೊಂಡಿಲ್ಲ. ನಾನು ಇದು ಹೋಟೆಲಲ್ಲಿ ಯಾವುದೋ ಹೋಟೆಲಲ್ಲಿ ನೋಡಿದ್ದು, ಹಂಗಾಗಿ ಅದೇ ಟಿಪ್ಸ್ನ ಯೂಸ್ ಮಾಡ್ತಿದ್ದೀನಿ. ನೋಡಿ, ಪೊಟ್ಯಾಟೊ ಪಲ್ಯ ಮತ್ತು ಚಟ್ನಿ ಎರಡೂ ರೆಡಿ ಆಯಿತು. ನನ್ನ ಮಗಳು ಬರ್ತಡೇ ನೆಕ್ಸ್ಟ್ ಮಂತ್ ಇದ್ದಿದ್ದರಿಂದ ಅವಳು ಬರ್ತಡೇ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ. ಹಾಸನಲ್ಲೇ ಯೂತ್ಸ್ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ಬಟ್ ಅಲ್ಲಿ ಯಾಕೋ ಬಟ್ಟೆಗಳ ಇಷ್ಟ ಆಗಲಿಲ್ಲ ನನಗೆ. ಏನೇನೋ ಆಫರ್ ಇದೆ ಅಂತ ಹಾಕಿದ್ರು, ಬಟ್ ಮಕ್ಳಿಗೆ ಯಾವುದೂ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಮತ್ತು ನಮಗೂ ಅಷ್ಟೇ ಕಲೆಕ್ಷನ್ಸ್ ಯಾವುದು ಅಷ್ಟೊಂದು ಎಲ್ಲ ವೆಸ್ಟರ್ನ್ ಡ್ರೆಸ್ಗಳೇ, ಕಾಲೇಜ್ ಹುಡುಗಿರು ಅಂಥವ್ರು ಹಾಕೋದೇ ಡ್ರೆಸ್ಗಳು. ಬಟ್ ನಂಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನ್ನ ಮಗಳು ನೋಡಿ ಸ್ಲೀಪಿಂಗ್ ಕ ಸ್ಲೀಪ್ ಮಾಡಬೇಕಾದ್ರೆ ಕಣ್ಣಿಗೆ ಹಾಕೊಂಡು ಮಲ್ಕೋತೀವ ಅಂತ ಹೇಳ್ಬಿಟ್ಟು ತೊಗೊಂಡು ಓಡಾಡ್ತಾ ಇದ್ಲು, ನಂಗೆ ಬೇಕು ನಂಗೆ ಬೇಕು ಅಂತ. ನಾನು ಅದನ್ನೇ ಬೈದೆ, ಸುಮ್ಮನೆ ಇಟ್ಬಿಟ್ಟು ಬಾರಮ್ಮ, ನೀನು ಯಾವ ಫ್ಲೈಟಲ್ಲಿ ಹೋಗ್ತೀಯ ಅಂತ. ಅಮ್ಮ ಮನೇಲಿ ಹಾಕೊಂಡು ಮಲ್ಕೊಳ್ಳೋಕೆ ನಿಂಗೆ ಇರೋ ಗ್ಲಾಸ್ ಹಾಕೊಳ್ಳೋಕ್ಕೆ ಟೈಮ್ ಇಲ್ಲ, ಮತ್ತು ಅದನ್ನೆಲ್ಲ ಹಾಕೋತೀಯ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ನೋಡಿ, ಅಷ್ಟೊಂದು ನನಗೇನು ಯೂತ್ಸದಲ್ಲಿ ಇಷ್ಟ ಆಗಲಿಲ್ಲ, ಯೂಸ್ಟದಲ್ಲಿ. ಆಮೇಲೆ ಇಲ್ಲ ಬಾ ಬೇಡ, ಇಲ್ಲಿ ಯಾಕೋ ಇಷ್ಟ ಆಗ್ತಿಲ್ಲ, ಮ್ಯಾಕ್ಸಿಗೆ ಹೋಗೋಣ ಅಂತ ಕರ್ಕೊಂಡು ಹೋದೆ. ಅವಳು ಸಖತ್ತು ಖುಷಿಲಿ ವೀಡಿಯೋ ಮಾಡ್ತಿದ್ದಾಳೆ ನೋಡಿ. ಅವಳು ವೀಡಿಯೋ ಮಾಡೋದು ನೋಡಿದ್ರೆ ನೀವು ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಹತ್ತಿರದಿಂದ ಹಿಡಿತಾಳೆ. ಇಲ್ಲ ನಾನು ಮಾತಾಡೋದೆಲ್ಲ ಸೇರಿಸಿ ಸೇರಿಸಿ ಬೈತಾ ಇರ್ತೀನಲ್ಲ, ಬಂದ್ಬಿಟ್ಟು ಅವಾಗಲೇ ವೀಡಿಯೋ ಮಾಡ್ತಾಳೆ. ಹಾಗಾಗಿ ನಾನು ಹೇಳ್ತಾ ಇದ್ದೆ ಅವಳಿಗೆ, ವೀಡಿಯೋ ಮಾಡೋಂಗಿದ್ರೆ ನೀನು ಕರೆಕ್ಟಾಗಿ ಮಾಡು, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಹೋಗಬೇಡ ಅಂತೇಳಿ. ಫ್ರೇಮೆಲ್ಲ ಚೇಂಜ್ ಮಾಡ್ತಾಳೆ. ಬರೀ ತಲೆ ಹರಟೆಗಳ ಕೆಲಸನೇ ಜಾಸ್ತಿ ಅವಳದು. ಮ್ಯಾಕ್ಸಲ್ಲೂ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ ಮಕ್ಕಳಿಗೆ. ಬಟ್ ನನ್ನ ಹರ್ಷುಗಿಂತ ಎಲ್ಲ ಚಿಕ್ಕ ಮಕ್ಕಳು ಬಟ್ಟೆನೇ ಜಾಸ್ತಿ ಕಲೆಕ್ಷನ್ಸ್ ಇದ್ದಿದ್ದು. ಹರ್ಷುಗಾಗೋ ಥರ ಬಟ್ಟೆಗಳು ಇರಲಿಲ್ಲ, ಒಂದೆರಡು ಮೂರು ಪೀಸ್ ಅಷ್ಟೇ ಒಂದೇ ಥರದ್ದಿತ್ತು. ಹಂಗಾಗಿ ಇಷ್ಟ ಆಗಲಿಲ್ಲ. ಅವಳಿಗೆ ಆ್ಯಕ್ಸೆಸರೀಸ್ ಬೇಕು, ಬಟ್ ಆ್ಯಕ್ಸೆಸರೀಸ್ ನಾನು ಕೊಡ್ಸಲ್ಲ ಬಾ ಹೊರಗಡೆ ತೊಗೊಳ್ಳೋಣ ಅಂತೇಳಿ ಕರ್ಕೊಂಡೋದೆ. ಡ್ರೆಸ್ಗಳೆಲ್ಲ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ಆಫರ್ ಇತ್ತು ಅಂತ ಹೇಳಿದ್ರು. ಏನು ಡಿಸ್ಕೌಂಟ್ಸ್ ಆಯಿತೋ ಏನು ಕತೆನೋ ಒಂದು ಗೊತ್ತಾಗಲಿಲ್ಲ. ಆಫರ್ ಇದೆ ಅಂತ ಹೇಳಿದ್ರು, ಬಟ್ ಆಫರ್ ನಡೀತಾ ಇದೆ ನೋಡಿ. ಒಂದ್ಸಲಿ ಹೋಗಿ ನೋಡೋಂಗಿದ್ರೆ ಹೋಗಿ ನೋಡಿ. ನಂಗೆ ಹಂಗೂ ಹರ್ಷುಗೆ ಎರಡು ಡ್ರೆಸ್ ಸಿಕ್ತು, ತೊಗೊಂಡು ಬಂದೆ. ಆಮೇಲೆ ಬರ್ತಾ ನೋಡಬೇಕಾ, ಫುಡ್ ಕೋರ್ಟ್ ಮುಂದೆ ಮೂಗು ನಿಲ್ಲಲ್ವೇ, ಸ್ಮೆಲ್ ನೋಡ್ತಿದ್ದಂಗೆ ಎಳಿತಾ ಇರುತ್ತೆ ಗೋಬಿ ಪಾನಿಪುರಿ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಪಾನಿಪುರಿ ಗೋಬಿ ಮತ್ತೆ ತಿನ್ಕೊಂಡು ಆರಾಮಾಗಿ ಮನೆಗೆ ಹೋದ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ, ಬಾಯ್.